ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಗಂಡೆದೆ ವೀರರಲ್ಲಿ ಗುಂಡಿಗೆ ಪ್ರಾಣ ಚೆಲ್ಲಿ ನಿನ್ನನ್ನು ಬಿಡಿಸಿದ ಇದೇ ದಿನ, ಜನ್ಮವ ಕೊಡಿಸಿದ ಮಹಾದಿನ. ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.
ಇದರ ಪರವಾಗಿ ಏನ್ ಹೇಳಕ್ ಬಯಸ್ತೀರಾ?
ಎಪ್ಪತ್ತೆಂಟನೇ ವರ್ಷ ಸ್ವತಂತ್ರ ದಿನಾಚರಣೆ. ನಮ್ಮ ದೇಶಕ್ಕೆ ಒಳ್ಳೇದಾಗಲಿ, ಮಳೆ ಚೆನ್ನಾಗಿ ಬರಲಿ, ಯಾರಿಗೂ ತೊಂದರೆ ಆಗೋದು ಬೇಡ. ಸಮಸ್ತ ನಾಡಿನ ಜನತೆ ಆಯುಷ್ಯ ಆರೋಗ್ಯ ಕೊಟ್ಟು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಮ್ಮ ಪ್ರಾರ್ಥನೆ. ಭಾರತ್ ಮಾತಾ ಕಿ ಜೈ. ರೇಷನ್ ಈಗ ಸರ್ಕಾರ ಆಗಲೇ ಕೇಂದ್ರ ಸರ್ಕಾರ ಐದು ಕೆ ಜಿ ಅಕ್ಕಿ ಕೊಡುತ್ತೆ. ನಮ್ಮ ಸಿದ್ದರಾಮಯ್ಯ ಸರ್ಕಾರ ಐದು ಕೆ ಜಿ ದುಡ್ಡು ಹಾಕ್ತಾ ಇದ್ದಾರೆ. ಮತ್ತು ಈಗ ಭಾಗ್ಯಲಕ್ಷ್ಮಿದು ಎರಡೆರಡು ಸಾವಿರ ಈಗ ವರಲಕ್ಷ್ಮಿ ಹಬ್ಬದ ಶುಭಾಶಯಕ್ಕೆ ಎಲ್ಲರಿಗೂ ದುಡ್ಡು ಹಾಕ್ತಾ ಇದ್ದಾರೆ. ಆಗ್ಲೇ ಬರ್ತಾ ಇದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಜನ ಎರಡ್ ಸಾವಿರ ಬರ್ತಾ ಇದೆ. ಅವ್ರ ಇಷ್ಟ ಬಂದಂಗೆ ಏನಾನ ತಕೊಂಡ್ಬೋದು, ಇಲ್ಲಾಂದ್ರೆ ತಕೊಂಡಂಗಿಲ್ಲ. ಬಲವಂತರ ಮಾಡಿ ಯಾವ್ದು ಫೋರ್ಸ್ ಮಾಡಿ ಅದು ತಗೊಳ್ಳಿ ಇದು ತಗೊಳ್ಳಿ ಅಂತ ಹೇಳಂಗಿಲ್ಲ. ಕಾಸಿದ್ರೆ ಬಡವರು ತಕೊಂತಾರೆ, ಇಲ್ಲಾಂದ್ರೆ ಹೋಗ್ತಾರೆ. ಫ್ರೀ ರೇಷನ್ ಫ್ರೀ ಕಾರ್ಡ್ ಅಂದ್ರೆ ನಾನು ಬರ್ತಾ ಇದ್ದಾರಲ್ಲ ಕಾರ್ಡ್ ಅವ್ರು ಅಂತ ನಮ್ಮ ಮನ್ಸೋದಿಲ್ಲ, ಎಲ್ಲರೂ ನಮ್ಮ ಕುಟುಂಬದವ್ರು ಅಂತ ತಿಳ್ಕೊಂಡು ನಾನು ಮಾತಾಡ್ತೀನಿ. ಬಾಕ ಅಂತೀನಿ, ಓ ಏನಕ್ಕ ಊಟ ಆಯ್ತಾ ಚಮಚ ಅಂತೀನಿ. ನಾನು ಕಾರ್ಡವ್ರ ತರ ಅವ್ರನ್ನ ಯಾವಾಗಲೂ ನೆನ್ಸ್ಕೊಳೋದಿಲ್ಲ. ಈ ಎರಡ್ ಸಾವಿರದ ಐನೂರು ಕಾರ್ಡವ್ರನ್ನು ನಮ್ಮನೆ ದೇವ್ರು, ಗ್ರಾಹಕರೇ ನಮ್ಮನೆ ದೇವ್ರು. ಅವ್ರನ್ನ ಪ್ರೀತಿಯಿಂದ ಮಾತಾಡ್ತೀನಲ್ಲ, ಅದರಿಂದ ಭಾಸ್ಕರ್ ಡಿಪೋ ಭಾಸ್ಕರ್ ಅಣ್ಣ ಅಂತ ಕರೀತಾರೆ ಅಷ್ಟೇ. ಕೆಲವರು ಬೇರೆ ತರ ಹೋಗಿ ಮಾತಾಡ್ತಾರೆ, ಅದರಿಂದ ಡಿಪೋದವ್ರು ಮುಂದೆ ಹೋಗ್ತಾರೆ, ಹೋಯ್ತಾನ ಏನೋ ಕೆಟ್ಟ ಮಾತು ಹೇಳ್ತಾರೆ. ನಾನೇನ ಹೋಗ್ತಾ ಇದ್ರೆ ಬಾಣ ಕಾಫಿ ಕುಡಿಯೋಣ ಟೀ ಕುಡಿಯೋಣ ಅಂತ ಎಲ್ಲರೂ ನನ್ನ ಹತ್ರ ಚೆನ್ನಾಗಿ ಮಾತಾಡ್ತಾರೆ.
ಇದೇ ಇದ್ರಲ್ಲಿ ನಾಳೆ ಶುಕ್ರವಾರ
ಅದರಿಂದ ನಲ್ವತ್ತು ವರ್ಷದಿಂದ ಹಂಗೆ ನಡ್ಕೊಂಡು ಹೋಗ್ತಾ ಇದೆ, ಇವಾಗ್ಲೂ ಹಂಗೆ. ಹೆಣ್ಮಕ್ಳಿಗೆ ಆಯುಷ್ಯ ಆರೋಗ್ಯ ಕೊಳ್ಳಿ, ಮನೆ ಹೆಣ್ಮಕ್ಳು ಚೆನ್ನಾಗಿರ್ಲಿ, ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಳ್ಳಪ್ಪ ಹೆಣ್ಮಕ್ಳು. ಯಾಕಂದ್ರೆ ಹೆಣ್ಮಕ್ಳು ಚೆನ್ನಾಗಿದ್ರೆ ಗಂಡಸ್ರಿಗೆ ಫುಲ್ ಸಪೋರ್ಟ್. ಅದು ನಮ್ಮ ಇಲ್ಲೇ ಹೆಣ್ಮಕ್ಳು ಇದ್ದಾರೆ.
ಭಾಗ್ಯಲಕ್ಷ್ಮಿ ದುಡ್ಡೇ ಬರ್ತಾ ಇಲ್ಲ ಅಂತ ಹೇಳಿ ಬರ್ತಾ ಇಲ್ಲ ಅಂತ ಹೇಳ್ತಾರೆ.
ನೆನ್ನೆಲ್ಲ ಕೇಳಿದ್ನಲ್ಲ, ಎರಡೆರಡು ಸಾವಿರ ಬಂತಂತ ಹೇಳಿದ್ರು ಸುಮಾರು ಜನ. ಬರ್ತಾ ಇದೆ, ನಿನ್ನೆಯಿಂದ ಬರ್ತಾ ಇದೆ ಎರಡೆರಡು ಸಾವಿರ. ಹಾ ಆಗಿದೆ, ಬರ್ತಾ ಇದೆ, ಎಲ್ಲರಿಗೂ ಬರ್ತಾ ಇದೆ, ಬರ್ತಾ ಇದೆ.
ಬರ್ತಾ ಇದೆ, ನಾಳೆ ಎಲ್ಲ ಬರ್ತದೆ.
ಶುಕ್ರ ಶುಕ್ರವಾರದೊಳಗೆ ಎಲ್ಲರಿಗೂ ಎರಡೆರಡು ಸಾವಿರ ಬರ್ತಾ ಇದೆ.